ಹಚ್ಚಿದಿ.
ಇಲ್ಲಿ ಇಲ್ಲಿ ಮ್ಯಾಗ ಹಚ್ಬೇಕು.
ನನ್ನ ಶೆಡ್ಡಲ್ಲಿರೋ ಮರಿಗಳಿಗೆ ಸೊ ವ್ಯಾಕ್ಸಿನೇಷನ್ ಮಾಡಿಸ್ತಾ ಇದ್ದೇನೆ. ಅದು ಯಾವ ವ್ಯಾಕ್ಸಿನೇಷನ್ನು, ಯಾವ ಕಾರಣಕ್ಕೆ ಮಾಡಿಸುತ್ತೆ, ಸೊ ಇದನ್ನು ಎಷ್ಟು ದಿನಕ್ಕೊಂದ್ಸಲ ಮಾಡಿಸ್ಬೇಕು, ಇದರಿಂದ ಏನು ಎಲ್ಲ ಯೂಸ್ ಇದೆ, ಏನೆಲ್ಲ ಉಪಯೋಗ ಇದೆ, ಸೊ ಎಷ್ಟು ಎಮ್ ಎಲ್ ಮಾಡಬೇಕು, ಮರಿಗಳಿಗೆ ಯಾವ ಒಂದು ಭಾಗದಲ್ಲಿ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಅಂತ ಏನು ತಿಳಿಸ್ಕೊಡ್ಲೇಬೇಕಾದಂಥ ವಿಡಿಯೋ ಇಲ್ಲ. ಆಲ್ಮೋಸ್ಟ್ ಆಗಿ ಇದನ್ನು ಈಗಾಗಲೇ ಟಗರು ಸಾಕಾಣಿಕೆ ಮಾಡ್ತಿರೋರಿಗೆ ಆಲ್ಮೋಸ್ಟ್ ಈ ಒಂದು ವ್ಯಾಕ್ಸಿನೇಷನ್ ಬಗ್ಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಬಟ್ ನಾನಿನ್ನೂ ಇವತ್ತು ಒಂದು ವಿಡಿಯೋ ಮಾಡಿದ್ದೆ, ಸೊ ಹಾಕಬೇಕು ಅಂತ ಅನ್ನಿಸ್ತು. ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ಈ ಥರದ ವಿಡಿಯೋಗಳು, ನನ್ನ ಹಳೆ ಚಾನಲಲ್ಲಿ ಈ ಥರ ವಿಡಿಯೋಗಳನ್ನ ಆಲ್ಮೋಸ್ಟ್ ನಾನು ಮಾಡಿ ಹಾಕಿದ್ದೀನಿ. ಬಟ್ ಈ ಚಾನಲಲ್ಲಿ ಈ ಥರ ವಿಡಿಯೋಗಳನ್ನ ನಾನು ಮಾಡಿ ಹಾಕಿಲ್ಲ. ಬಟ್ ಇವತ್ತು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನೀವು ಕೂಡ ಮರಿಗಳನ್ನ ತೊಗೊಂಡು ಸಾಕ್ತಾ ಇದ್ರಿ ಅಥವಾ ನನ್ನ ಹತ್ರ ಮರಿಗಳನ್ನ ತೊಗೊಂಡಿದ್ರಿ, ಸೊ ನಿಮಗೂ ಕೂಡ ಈ ವಿಡಿಯೋ ಯೂಸ್ ಆಗೋ ಯೂಸ್ ಆಗಲಿ ಅನ್ನೋದೇ ನನ್ನ ವಿಡಿಯೋದ ಉದ್ದೇಶ. ಸೊ ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ಜೊತೆಗೆ ಇಷ್ಟದೇ ಒಂದು ಲೈಕ್ ಕೂಡ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ಒಂದು ನನ್ನ ಮರಿಗಳಿಗೆ ಒಂದು ಚರ್ಮದಲ್ಲಿ ಒಂದು ಎಮ್ ಎಲ್ ಇಂಜೆಕ್ಷನ್ ಮಾಡ್ತಾ ಇದೆ. ಸೊ ಇದು ಯಾವ ಇಂಜೆಕ್ಷನ್ ಅಂದರೆ ಐರ್ವ್ಯಾಕ್ಟಿನ್ ಅಂತ. ಸೊ ಇದನ್ನು ಯಾವ ಕಾರಣಕ್ಕೆ, ಯಾವ ಉದ್ದೇಶಕ್ಕೆ ಇದನ್ನು ಮಾಡ್ತಾರೆ ಅಂದರೆ, ಮರಿಗಳಿಗೆ ಅಂದರೆ ಸಣ್ಣ ಮರಿಗಳು ಮೂರು ತಿಂಗಳ ನಾಲ್ಕು ತಿಂಗಳ ಮರಿಗಳು ಹೊಟ್ಟೆಯಲ್ಲಿರುತ್ತೆ ಅಥವಾ ಅಲ್ಲೋ ಇಲ್ಲೋ ಸುತ್ತಾಡ್ಕೊಂಡು ಬಂದು ಮೇಯಿಸಿದಂಥ ಕುರಿಗಳ ಒಂದು ಗುಂಪಲ್ಲಿ ಈ ಥರ ಮರಿಗಳಿರೋದ್ರಿಂದ ಅಲ್ಲಿ ಆಲ್ಮೋಸ್ಟ್ ಆಗಿ ಈ ಥರ ಕಜ್ಜೆ, ತುರಿಕೆ ಅಥವಾ ನಮ್ಮ ಕಡೆಗೆ ಮಂಕ್ರಿ ಅಂತ ಕರೀತಾರೆ. ಮುಖದ ಮುಂಭಾಗದಲ್ಲಿ ಅಥವಾ ಮೂಗಿನ ಮೇಲ್ ಮೇಲ್ ಮೇಲ್ಭಾಗದಲ್ಲಿ ಈ ಥರ ಕೂದಲು ಉದುರಿ ಈ ಥರ ಏನು ಗಾಯ ಥರ ಸಣ್ಣ ಚಿಕ್ಕಿ ಚಿಕ್ಕಿ ಅಥವಾ ಆ ಕೂದಲು ಉದುರಿ ಗಾಯ ಥರ ಆಗಿರುತ್ತೆ. ಸೊ ಇನ್ನು ಕೆಲವು ಕಡೆಗೆ ಕೂದಲು ಉದುರಿ ಬಿಟ್ಟಿರುತ್ತೆ ಮುಖದ ಒಂದು ಭಾಗದಲ್ಲಿ ಅಥವಾ ತಲೆ ಮೇಲೋ ಅಥವಾ ಕತ್ತ ಭಾಗದಲ್ಲೋ. ಸೊ ಈ ಕಡೆ ಕೆಲವೊಂದು ಕಡೆಗೆ ಈ ಥರ ಮರಿಗಳಿಗೆ ಆ ಥರ ಒಂದು ಗುಳ್ಳಿ ಗುಳ್ಳಿಯಾಗಿ ಚಿಕ್ಕಿ ಚಿಕ್ಕಿಯಾಗಿ ಅಥವಾ ಈ ಥರ ಮಂಕ್ರಿ ಥರ ಆಗಿ ಎಲ್ಲ ಕೂದಲನ್ನ ಕಳ್ಕೊಂಡು ಮರಿಗಳು ಒಂಥರ ಒಣಗಿದ ಸಿಪ್ಪೆ ಥರ ಮುಖ ಬಾಡಿರುತ್ತೆ. ಸೊ ಆ ಥರ ಕಾರಣಕ್ಕೆ ಇದನ್ನ ಒಂದು ವ್ಯಾಕ್ಸಿನೇಷನ್ ಮಾಡ್ತಾರೆ. ಇದನ್ನ ಕೆಲವೊಬ್ರು ಮೂರು ತಿಂಗಳಿಗೂ ಮಾಡ್ತಾರೆ, ಕೆಲವೊಬ್ರು ಒಂದೂವರೆ ತಿಂಗಳ ಒಂದು ತಿಂಗಳಿಗೂ ಮಾಡ್ತಾರೆ. ಬಟ್ ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಬಟ್ ಒಂದು ಎಮ್ ಎಲ್ ಅಂದರೆ ಇದು ಆ್ಯಕ್ಚುಲಿ ಇದು ಐವತ್ತು ಕೆ ಜಿ ಬಾಡಿ ವೇಟ್ ಇರುವಂಥ ಮರಿಗಳಿಗೆ ಒಂದು ಎಮ್ ಎಲ್ ಕೊಡಬೇಕಂತ ರೂಲ್ಸ್ ಇದೆ. ಮತ್ತು ಈ ಒಂದು ಇದು ಏನಪ್ಪ ಅಂದರೆ ಇದು ವ್ಯಾಕ್ಸಿನೇಷನ್ ಮೇಲೆ ಆಲ್ಮೋಸ್ಟ್ ಇದನ್ನ ಅದ್ರ ಮೇಲೆ ಇದ್ರ ಇದ್ರ ಕಂಟೆಂಟಲ್ಲಿ ಕೊಟ್ಟೇ ಬಿಟ್ಟಿದ್ದಾರೆ. ಬಟ್ ನಾವೇನು ಮಾಡಂಗಿಲ್ಲ. ಬಟ್ ಒಂದು ಎಮ್ ಎಲ್ ಆಲ್ಮೋಸ್ಟ್ ಮಾಡೇ ಮಾಡ್ತೀವಿ, ಆ ಥರ ಏನು ಸೈಡ್ ಎಫೆಕ್ಟ್ ಇರೋದಿಲ್ಲ, ಆ ಕಾರಣಕ್ಕೆ ಮಾಡ್ತೀವಿ. ಸೊ ಇದು ಮಾಡೋದ್ರಿಂದ ಕಜ್ಜಿ, ತುರಿಕೆ ಮತ್ತು ತಿಗಣೆ ಅಂತಿಲ್ಲ, ಉಣ್ಣೆ, ಸೀರು ಮತ್ತು ಈ ಥರ ಮರಿಗಳು ಎಲ್ಲ ಥರ ಸೈಡ್ ಎಫೆಕ್ಟ್ ಹೋಗಿ ಮರಿಗಳು ನಾಜೂಕಾಗಿ ಬರುತ್ತೆ. ಮತ್ತು ಮರಿಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನು ಮರಿಗಳನ್ನ ತಗೊಂಡು ಸ್ಟಾರ್ಟಿಂಗ್ ಟೈಮಲ್ಲಿ ಅಂದರೆ ತಗೊಂಡು ಒಂದು ದಿನದಲ್ಲಿ ಇದನ್ನ ಮರಿಗಳಿಗೆ ಮಾಡಿಬಿಡ್ತಾರೆ. ಕೆಲವು ಕೆಲವು ಟೈಮಲ್ಲಿ ಕೆಲವು ಜನರಿಗೆ ಗೊತ್ತಿದ್ರೆ ಮಾತ್ರ ಆಲ್ಮೋಸ್ಟ್ ನನ್ನ ಹತ್ರ ಮರಿ ತೊಗೊಳ್ಳೋರಿಗೆ ನಾನು ಹೇಳಿರ್ತೀನಿ. ಇನ್ನು ಕೆಲವು ಜನಕ್ಕೆ ನಾನು ಹೇಳೋದನ್ನು ಬಿಟ್ಟಿರ್ತೀನಿ. ಯಾವ ಕಾರಣಕ್ಕೆ ಬಿಟ್ಟಿರ್ತೀನಪ್ಪ ಅಂದರೆ ಸೊ ಅವರಿಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಯಾಕಂದರೆ ಮೂರ್ನಾಲ್ಕು ವರ್ಷದಿಂದ ಮರಿಗಳನ್ನ ಸಾಕ್ತಿರ್ತಾರೆ. ಸೊ ಹಂಗೆ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿರುತ್ತೆ ಅಂದ್ಕೊಂಡು ನಾನು ಬಿಟ್ಟಿರ್ತೀನಿ. ಸೊ ಹಾಗಾಗಿ ನಿಮ್ಗೆ ಗೊತ್ತಿಲ್ಲದೆ ಇದ್ದರೆ ದಯವಿಟ್ಟು ಇದನ್ನು ಇಂಜೆಕ್ಷನ್ ನೀವು ಮಾಡಿಸ್ಕೊಳ್ಳೇಬೇಕು. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದನ್ನು ಮಾಡಿಸಿದ ಮಾರನೇ ದಿನ ನಾನೇನು ಮಾಡಿದೆ, ಜಂತು ನಿವಾರಕ ಎಣ್ಣೆಯನ್ನು ಹಾಕ್ತೀನಿ. ಯಾಕಂದರೆ ಮರಿಗಳು ಹಾಲು ಕುಡಿದು ಬಂದಂಥ ಮರಿಗಳು, ದಡ್ಡಿಯಿಂದ ಬಂದಂಥ ಮರಿಗಳಿಗೆ, ಹಾಲನ್ನು ಕುಡಿದು ಬಂದಂಥ ಮರಿಗಳೇ ಆಲ್ಮೋಸ್ಟ್ ಆಗಿ ಹೊಟ್ಟೆಯಲ್ಲಿ ಜಂತು ಇದ್ದೇ ಇರುತ್ತೆ, ಅದರಲ್ಲಿ ಮಿಸ್ಸೇ ಇಲ್ಲ. ಅಂಥ ಟೈಮಲ್ಲಿ ಮರಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಒದರೋದು, ಚಿರೋದು ಅಥವಾ ಹೊಟ್ಟೆ ನೋವು ಆಗಾಗ್ಗೆ ಸಂಭವಿಸಿ ಬಿಟ್ಟು ಬಿಟ್ಟು ಅಂದರೆ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮರಿಗಳು ಸೌಂಡ್ ಮಾಡೋದು, ಕೂಗೋದು, ಚಿರಾಡೋದು ಈ ಥರ ಮಾಡುತ್ತೆ. ಸೊ ಹಾಗಾಗಿ ಆ ಮರಿಗಳಿಗೆ ಅದನ್ನು ಜಂತು ನಿವಾರಕ ಹಾಕಿದ ಮಾರನೇ ದಿನ ಲಿವರ್ ಟಾನಿಕ್ಕು, ಕ್ಯಾಲ್ಸಿಯಮ್ಮು, ಬ್ರೂಟನ್ನು ಟಾನಿಕ್ಕು ಹೀಗೆಲ್ಲ ಹಾಕ್ತೀವಿ. ಕೆಲವು ಜನ ಬೆಲ್ಲ ತಿನ್ನೋದಕ್ಕೆ ಕೊಡ್ತಾರೆ. ಸೊ ನಾನು ನಾಳೆ ದಿನ ಇವತ್ತು ಆಲ್ಮೋಸ್ಟ್ ಐರ್ವೆಕ್ಟಿನ್ ಮಾಡಿದ್ದೇನೆ. ಸೊ ನಾಳೆ ದಿನ ನಾನು ಏನು ಮಾಡ್ತೀನಪ್ಪ ಅಂದರೆ ಜಂತು ಜಂತು ನಿವಾರಕನ ನಾನು ನಾಳೆ ದಿನ ಹಾಕ್ತೀನಿ. ಮಾರ್ನಿಂಗ್ ಟೈಮ್ ಆರು ಗಂಟೆಗೆ ಹಾಕಿ ಒಂದು ಒಂಬತ್ತು ಗಂಟೆ ತನಕ ಮರಿಗಳನ್ನ ಉಪವಾಸ ಕಟ್ಟಿ ಉಪವಾಸ ಕಟ್ಟಿ ಮೂರು ಅವರ್ ಗ್ಯಾಪ್ ಕೊಟ್ಟಂದ್ರೆ ತಿನ್ನೋದಕ್ಕೆ ಏನಾದರೂ ಕೊಡ್ತೀನಿ, ಬಟ್ ನೀರು ಕೊಡೋದಿಲ್ಲ. ನೀರು ನಾಳೆ ಸಾಯಂಕಾಲ ಒಂದೇ ಹೊತ್ತು ಕೊಡೋದು. ಸೊ ನೀವು ಕೂಡ ಇದೇ ಥರ ಮಾಡಿ, ಅಥವಾ ನಿಮಗೆ ಅನುಕೂಲ ಆದರೆ ಎರಡು ಟೈಮ್ ಕೂಡ ಕೊಡ್ಬೋದು. ಬಟ್ ನಾನು ಮಾರ್ನಿಂಗ್ ಮೂರು ಟೈಮ್ ಮೂರು ಮೂರು ಗಂಟೆ ಗ್ಯಾಪ್ ಕೊಟ್ಟಾದಮೇಲೆ ಮತ್ತೆ ಮರಿಗಳಿಗೆ ತಿನ್ನೋದಕ್ಕೆ ಕೊಟ್ಟು ಸಾಯಂಕಾಲ ಒಂದು ಟೈಮ್ ಮಾತ್ರ ನೀರನ್ನು ಕುಡಿಸ್ತೀನಿ. ಈ ಥರ ಮಾಡೋದ್ರಿಂದ ಮರಿಗಳು ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ಹಾಗಾಗಿ ನೀವು ಕೂಡ ಈ ಥರ ಮರಿಗಳನ್ನ ನನ್ನ ಹತ್ರ ತಗೋರಿ ಅಥವಾ ಬೇರೆ ಥರ ತಗೋರಿ ಅಥವಾ ಸಂತೆಗೆ ಬಂದಾದ್ರು ತಗೋರಿ. ಆಲ್ಮೋಸ್ಟ್ ಮರಿಗಳಿಗೆ ಇದನ್ನು ನೀವು ಮಾಡಿಸಿರ್ತೀರಾ ಅನ್ನೋದೇ ನನಗೆ ಒಂದು ಯೋಚನೆ. ಯಾಕಂದರೆ ಆಲ್ಮೋಸ್ಟ್ ಈ ಥರ ವಿಡಿಯೋಗಳನ್ನ ನಾನು ಮಾಡಿ ಹೇಳಿರೋದಿಲ್ಲ. ಬಟ್ ಇವತ್ತಿನ ಒಂದು ಆಕಸ್ಮಿಕ ನಾನು ಕೆಲವು ಮರಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿ ಈ ಥರ ಬಾಲಕ್ ಗುರುತು ಮಾಡಿ ಮಾಡಿ ಸೊ ಲಾಸ್ಟ್ ಇನ್ನೇನು ಕೆಲವು ಸಂಖ್ಯೆಯಲ್ಲಿ ಮರಿಗಳಿತ್ತು ಮಾಡೋದಕ್ಕೆ. ಬಟ್ ಆ ಟೈಮಲ್ಲಿ ಒಂದು ವಿಡಿಯೋ ಮಾಡಿದ್ದೇನೆ. ನಾನು ಇದ್ರ ಬಗ್ಗೆ ಮಾಡಬೇಕನ್ನೋ ಒಂದು ಉದ್ದೇಶ ಇರಲಿಲ್ಲ, ಬಟ್ ಏನೋ ಮಾಡಬೇಕು, ಏನೋ ಯೂಸ್ ಆದರೂ ಆಗಲಿ ಅನ್ನೋ ಕಾರಣಕ್ಕೆ ಮಾಡಿದ್ದೇನೆ. ಸೊ ಇದರಿಂದ ಯೂಸ್ ಆಗಲಿ ಅನ್ನೋದೇ ನನ್ನ ಉದ್ದೇಶ. ಸೊ ನೀವು ಕೂಡ ಯೂಸ್ ಮಾಡಿಕೊಂಡು ಮರಿಗಳಿಗೆ ಈ ಥರ ವ್ಯಾಕ್ಸಿನೇಷನ್ ಮಾಡಿಸಿ. ಮತ್ತು E T E, T T, P P R so ಎಲ್ಲ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಸೊ ಅವನು ಕೂಡ ಯೂಸ್ ಮಾಡಿಕೊಂಡು ನೀವು ಒಳ್ಳೆ ರೀತಿಯಾದ ಮರಿಗಳ ಒಂದು ಬೆಳವಣಿಗೆಯಲ್ಲಿ ನೀವು ಕೂಡ ಸಕ್ರಿಯರಾಗಿ ಅಂತ ಹೇಳೋದೇ ನನ್ನ ಮುದ್ದೆ ಉದ್ದೇಶ ಆಗಿದೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಕೆಲಸ ನೀವು ಮಾಡಿ. ಸೊ ನಾಳೆ ದಿನ ನಾನು ಕೂಡ ಮರಿಗಳಿಗೆ ಟಾನಿಕ್ ಹಾಕ್ತೀನಿ. ಸೊ ಟಾನಿಕ್ಕು ಮತ್ತು ಜಂತು ನಿವಾರಕ ಹಾಕ್ತೀನಿ, ಅದನ್ನು ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಟ್ರೈ ಮಾಡಿ. ಸೊ ನಿಮ್ಗೆ ಒಳ್ಳೇದಾಗಲಿ. ಮತ್ತು ನಿಮಗೂ ಕೂಡ ನನ್ನ ಹತ್ರ ಮರಿಗಳನ್ನ ತೊಗೊಂಡು ಯಾರಾದರೂ ಇನ್ನೂ ತನಕ ಈ ಥರ ವ್ಯಾಕ್ಸಿನೇಷನ್ ಮಾಡದೇ ಇದೆ, ಸೊ ದಯವಿಟ್ಟು ಮಾಡಿಸ್ಕೊಳ್ಳಿ. ಯಾಕಂದರೆ ನನ್ನ ಹತ್ರ ತುಂಬ ಜನ ಮರಿಗಳನ್ನ ತೊಗೊಂಡಿರ್ತೀರ. ಸೊ ನಾನು ನಿಮಗೆ ಬೈ ಚಾನ್ಸ್ ಇದನ್ನು ಹೇಳೋದು ಮರೆತಿದ್ರೆ ದಯವಿಟ್ಟು ಮಾಡಿಸ್ಕೊರಿ. ಈ ಮತ್ತೆ ಇವತ್ತು ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ಸಾಧ್ಯವಾದರೆ ವಿಡಿಯೋನ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಒಂದು ಲೈಕ್ ಕೊಟ್ಟರೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ. ಮತ್ತು ಈ ವಿಡಿಯೋದ ಮೂಲ ಉದ್ದೇಶ ನಾನು ನಿಮ್ಗೆ ಈಗಾಗಲೇ ತಿಳಿಸಿದ್ದೇನೆ. ಸೊ ನೀವು ಅದನ್ನು ಎಲ್ಲರೂ ಕೂಡ ಪಾಲನೆ ಮಾಡ್ತೀರಾ, ನಿಮ್ಮ ಟಗರು ಮರಿಗಳಲ್ಲಿ ಈ ಥರ ವ್ಯಾಕ್ಸಿನೇಷನ್ ಮಾಡಿಸ್ತೀರಾ ಅಂತ ಅಂದ್ಕೊಂಡು ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ.